ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಲಿಯುಗದಲ್ಲಿ ಕಲಿಯುಗ ಅಂತ್ಯ ಆಗುತ್ತೆ, ಕಲಿಯುಗದಲ್ಲಿ ಸಮಸ್ಯೆಗಳು ಉಂಟಾಗ್ತವೆ, ಭೂಕಂಪ ಆಗುತ್ತೆ, ಸುನಾಮಿ ಆಗುತ್ತೆ, ಚಂಡಮಾರುತ ಆಗುತ್ತೆ, ಬೆಂಕಿ ಮಳೆ ಆಗುತ್ತೆ, ಹಾಗೆಯೇ ಕೀಟಾಣುಗಳ ಮಳೆ ಕೂಡ ಆಗುತ್ತೆ. ಈ ರೀತಿಯಾಗಿ ಸೃಷ್ಟಿಯಲ್ಲಿ ಸಾಕಷ್ಟು ಅಲ್ಲೋಲ ಕಲ್ಲೋಲ ಆಗುತ್ತೆ ಎಂಬತಕ್ಕಂಥದ್ದನ್ನು ನೀವು ಕಾಲಜ್ಞಾನದಲ್ಲಿ ಅಥವಾ ಬೇರೆ ವಿಭಾಗದಲ್ಲಿ ಕೇಳಿರ್ತೀರ. ಹೀಗಿದ್ಮೇಲೆ ಈ ರೀತಿಯಾದಂಥ ಯಾವುದೇ ಘಟನೆ ಆಗಿ ಮನುಕುಲದ ನಾಶಕ್ಕೆ ಕಾರಣವಾಗುವಾಗ ಪ್ರಾಣಿ ಪಕ್ಷಿಗಳಿಂದ ಯಾವ ರೀತಿಯಾದಂಥ ಸೂಚನೆಗಳು ಮನುಷ್ಯನಿಗೆ ಲಭ್ಯ ಆಗ್ತಾವೆ, ಪೂರ್ವ ಪರ ಹೇಗೆ ಘಟನೆಯ ಈ ಒಂದು ಸೂಚನೆ ಹಾನಿಕಾರಕ ಅಥವಾ ಆತಂಕದ ಸಂಗತಿ ಮತ್ತು ಸೂಚನೆಯನ್ನು ತಿಳಿಬೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಆತ್ಮಗಳ ಸಮಸ್ಯೆ, ವಾಮಾಚಾರ, ತಂತ್ರಮಂತ್ರ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ನೆಗೆಟಿವಿಟಿ ರಿಮೂವಲ್ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಪೌಡ್ರನ್ನ ಸ್ಮೆಲ್ ತೊಗೊಂಡು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಸಂಕಲ್ಪ ಮಾಡಿ ಹಾಕೋದ್ರಿಂದ ವಾಮಾಚಾರ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಎರಡು ರೀತಿಯಾಗಿ ಆಯಿಲ್ ಬಳಸೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತಂತ್ರ ಮಂತ್ರ ಮಾಡಿದರೆ ಇಂತಹ ಸಂದರ್ಭದಲ್ಲಿ ಆ ಒಂದು ಪೌಡರನ್ನು ಬಳಸಿ ಸಂಕಲ್ಪದ ಮೂಲಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಬಳಸ್ಕೋಬೋದು. ವಿಡಿಯೋದ ವಿಷಯಕ್ಕೆ ಬರೋಣ. ಕಲಿಯುಗ ಅಂತ್ಯ ಯಾವಾಗ ಬೇಕಾದರೂ ಆಗ್ಬೋದು ಎಂಬತಕ್ಕಂಥದ್ದನ್ನು ಬೇರೆ ಬೇರೆ ರೀತಿಯಾದಂಥ ಲೇಖನಗಳಲ್ಲಿ, ಕಾವ್ಯಗಳಲ್ಲಿ ಅಥವಾ ನಮ್ಮ ಪೂರ್ವಜರು ಹೇಳಿರ್ತಕ್ಕಂತಹ ಕಥಾಹಂದರಗಳಲ್ಲಿ ನಾವು ಕೇಳ್ತೇವೆ. ಮತ್ತು ಲಿಖಿತವಾಗಿ ಇರ್ತಕ್ಕಂತಹ ಈ ಒಂದು ತಾಳೆಗರಿ ಆಗಿರಬಹುದು, ಭೋಜಪತ್ರೆಗಳಾಗಿರ್ಬೋದು ಅಥವಾ ಯಾವುದೋ ಒಂದು ಗುಪ್ತ ಲೇಖನಗಳಾಗಿರ್ಬೋದು, ಅವುಗಳ ಮೂಲಕ ಕೂಡ ನಾವು ತಿಳಿತೇವೆ. ಹಾಗೆ ಅದಕ್ಕೆ ಅನುಸಾರವಾಗಿ ಘಟನೆಗಳು ಕೂಡ ನಡೀತಿರ್ತಕ್ಕಂಥದ್ದು, ರೋಗ ರುಜಿನಗಳು ಬರ್ತಕ್ಕಂಥದ್ದು, ಸುನಾಮಿ ಆಗ್ತಕ್ಕಂಥದ್ದು, ಭೂಕಂಪ ಆಗ್ತಕ್ಕಂಥದ್ದು, ಬೆಂಕಿ ಬೀಳ್ತಕ್ಕಂಥದ್ದು, ಈ ರೀತಿಯಾಗಿ ಎಲ್ಲ ರೀತಿಯಾದಂಥ ಘಟನೆಗಳನ್ನು ಕೂಡ ನಾವು ನೋಡ್ತೇವೆ. ಮನುಷ್ಯನಲ್ಲೂ ಕೂಡ ಚಿತ್ರ ವಿಚಿತ್ರ ಬದಲಾವಣೆಗಳು, ಪ್ರಾಣಿಯಲ್ಲಿ ಮನುಷ್ಯನ ರೂಪದ ಒಂದು ಜೀವಗಳು ಜನ್ಮ, ಅಥವಾ ಮನುಷ್ಯನಲ್ಲಿ ಪ್ರಾಣಿಗಳ ರೂಪದ ಜೀವ, ಅಥವಾ ಯಾವುದೋ ಒಂದು ಮರದಲ್ಲಿ ಬೇರೆ ಯಾವುದೋ ಒಂದು ಫಲವನ್ನು ನಾವು ಈ ರೀತಿಯಾಗಿ ಎಲ್ಲ ಘಟನೆಯನ್ನು ನೋಡ್ತೇವೆ. ಅಂದರೆ ಈ ಒಂದು ಕಲಿಯುಗದ ಪರಿವರ್ತನೆಯಲ್ಲಿ ಯಾವಾಗ ಬೇಕಾದರೂ ಯಾವುದೇ ಒಂದು ಘಟನೆಗಳು ಕೂಡ ಲಭಿಸಬಹುದು ಅಥವಾ ಜರುಗಬಹುದು ಅಲ್ವಾ? ಖಂಡಿತ ಆ ರೀತಿಯಾಗಿ ಸಾಧ್ಯ ಇದೆ. ಆ ರೀತಿಯಾದಂಥ ಸಂದರ್ಭದಲ್ಲಿ ಮೊದಲು ಮನುಜನಿಗೆ ತಿಳಿಯೋದಿಲ್ಲ.
ಯಾಕೆ ಅನ್ನೋದನ್ನು ನಾವು ನಂತರದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ಪ್ರಾಣಿ ಪಕ್ಷಿಗಳಿಗೆ ಈ ಭೂಮಂಡಲದಲ್ಲಿ ಆಗ್ತಕ್ಕಂಥ ಘಟನಾವಳಿಗಳ ಬಗ್ಗೆ ಬೇಗ ತಿಳಿಯುತ್ತೆ ಮತ್ತು ಆ ಕಾರಣದಿಂದ ಸಾಕಷ್ಟು ಘಟನೆಗಳು ಆ ಪ್ರಾಣಿ ಪಕ್ಷಿಗಳಿಂದ ಈ ಒಂದು ಪರಿಸರದಿಂದ ಕೂಡ ನಾವು ಕಾಣ್ಬೋದು, ತಿಳಿಬೋದು. ಗಮನಿಸಿ, ಸೂಕ್ಷ್ಮಗ್ರಾಹಿ ಎಂಬತಕ್ಕಂಥ ಪದವನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಇದಕ್ಕೆ ಈ ಒಂದು ಪ್ರಾಣಿ ಪಕ್ಷಿಗಳು, ಜೀವ ಸಂಕುಲಗಳು ಮೊದಲನೇ ಸ್ಥಾನವನ್ನು ಪಡೀತಾವೆ. ಮನುಷ್ಯ ಸ್ವಲ್ಪ ಬುದ್ಧಿವಂತ ಇದ್ದಂತಹ ಪಕ್ಷದಲ್ಲೂ ಕೂಡ ಸ್ವಲ್ಪ ಮಂದ ಮತ್ತು ಮಂದಾಗ್ರಹಿ. ಆದರೆ ಈ ಒಂದು ಮಲವನ್ನು ಕೂಡ ನಾವು ಕುಶಾಗ್ರಮತಿ ಅಂತ ಕರಿತೇವೆ. ಹಾಗೆ ನಾಯಿಯ ಬುದ್ಧಿಯನ್ನು ಕೂಡ ನಾವು ಕುಶಾಗ್ರಮತಿ ಅಂತ ಕರಿತೇವೆ. ಹಾಗೆ ಜೇನು ಹುಳುಗಳ ಒಂದು ಕಾರ್ಯವನ್ನು ಕೂಡ ಕುಶಾಗ್ರಮತಿಯ ಕಾರ್ಯ ಅಂತ ನಾವು ಕರಿತೇವೆ. ಹೀಗಿದ ಮೇಲೆ ಪರಿಸರದಲ್ಲಿ ಇರ್ತಕ್ಕಂತಹ ಈ ಪ್ರಾಣಿಗಳಿಂದ ಮತ್ತು ಪಕ್ಷಿಗಳಿಂದ ಮತ್ತು ಈ ಸರೀಸೃಪಗಳಾಗಿರ್ಬೋದು, ಹಾಗೆ ದುಂಬಿಗಳ ರೂಪದಲ್ಲಿ ಇರ್ತಕ್ಕಂತಹ ದುಂಬಿಗಳ ಹಲವು ಬಿ ಭಿನ್ನ ಭಿನ್ನ ರೀತಿಯಾದಂತಹ ನಾವು ದುಂಬಿಗಳನ್ನು ಕೂಡ ನಾವು ಕಾಣ್ತೇವೆ. ಇವುಗಳ ಒಂದು ಕುಶಾಗ್ರಮತಿ ಮತ್ತು ಗ್ರಹಿಸ್ತಕ್ಕಂಥ ಸೂಕ್ಷ್ಮಗ್ರಾಹಿ, ಸೂಕ್ಷ್ಮವಾಗಿ ಇರ್ತಕ್ಕಂಥ ಅಂಶಗಳನ್ನು ಗ್ರಹಿಸ್ತಕ್ಕಂಥ ಶಕ್ತಿ ಅಧಿಕ. ಯಾವ ಕಾರಣಕ್ಕೆ ಮನುಷ್ಯನ ದೇಹದ ಸ್ಥಿತಿಗತಿಯನ್ನು ತಾವು ನೋಡಿ, ಆದಾಗ್ಯೂ ಕೂಡ ಮನುಷ್ಯ ಕೂಡ ಬದುಕಲು ಹರಸಾಹಸವನ್ನು ಪಡ್ತಾನೆ, ಸಾಕಷ್ಟು ನೂರಾರು ಸಾವಿರಾರು ಸಮಸ್ಯೆಗಳನ್ನು ಕೂಡ ಎದುರಿಸ್ತಾನೆ. ಪರಿಸರದಿಂದ, ಮಾನವ ಕುಲದಿಂದ, ಪಕ್ಷಿಕುಲದಿಂದ ಅಥವಾ ಆತ್ಮಗಳಿಂದ ಅಥವಾ ಅಗೋಚರ ಶಕ್ತಿಗಳಿಂದ ಕೂಡ ಬರ್ತಕ್ಕಂಥ ಸಮಸ್ಯೆಗಳನ್ನು ಕೆಲವೊಂದು ಕೆಲವು ವಿಷಯಗಳಲ್ಲಿ ವಿಷಯಗಳು ಗೊತ್ತಿದ್ದರೆ, ನೂರು ವಿಷಯದಲ್ಲಿ ಹತ್ತು ವಿಷಯ ಗೊತ್ತಿದ್ದರೆ ತೊಂಬತ್ತು ವಿಷಯ ಗೊತ್ತಿಲ್ಲ, ಯಾವುದು ತೊಂಬತ್ತು ವಿಷಯಗಳು ಗೊತ್ತಿಲ್ಲ, ಅದರಲ್ಲಿ ಹಲವಾರು ರೀತಿಯ ಸಾವಿರಾರು ಸಮಸ್ಯೆಗಳನ್ನು ಕೂಡ ಮನುಷ್ಯ ಎದುರಿಸ್ತಾನೆ. ಆದರೆ ಇದೇ ಸಮಯದಲ್ಲಿ ಇದೇ ಭೂಮಂಡಲದಲ್ಲಿ ಪ್ರಾಣಿ ಪಕ್ಷಿ ಜೀವ ಜಂತುಗಳು ಕೂಡ ಬದುಕ್ತಾವೆ. ಆದರೆ ಅವು ಮನುಷ್ಯನಿಗೆ ಇರುವಷ್ಟು ಸವಾಲುಗಳನ್ನು ಎದುರಿಸದೇ ಇದ್ರೂ ಕೂಡ ಸಮಸ್ಯೆಗಳಂತೂ ಖಂಡಿತ ಇರುತ್ತೆ. ಆದಾಗ್ಯೂ ಕೂಡ ಅವುಗಳ ಕುಶಾಗ್ರಮತಿ, ಸೂಕ್ಷ್ಮ ಗ್ರಾಹಿತ್ವ ಎಂಬತಕ್ಕಂಥದ್ದು ಅವುಗಳಿಗೆ ಇರ್ತಕ್ಕಂಥ ಆಯಸ್ಸನ್ನು ಪೂರ್ಣಗೊಳಿಸಲು ಸಹಕಾರವನ್ನು ನೀಡುತ್ತೆ. ಹಾಗಿದ್ದಾಗ ಈ ಭೂಮಂಡಲದಲ್ಲಿ ಯಾವುದೇ ರೀತಿಯಾದಂಥ ವೈಪರೀತ್ಯಗಳು ಹಾಗೆ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ವೈಪರೀತ್ಯಗಳನ್ನು ಸೂಕ್ಷ್ಮಗ್ರಾಹಿಯಾಗಿರ್ತಕ್ಕಂಥ ಈ ಪಶು ಪಕ್ಷಿಗಳು ಬೇಗ ತಿಳಿತಾವೆ. ಗಮನಿಸಿ, ಅವುಗಳ ಗಾತ್ರದಲ್ಲಿ ಸಣ್ಣ ಇದ್ದರೂ ಅವುಗಳ ಸ್ಥಿತಿಯಲ್ಲಿ ಆಚರಣೆಯಲ್ಲೂ ಕೂಡ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಸಮಾನ ಹೋಲಿಕೆ ಇಲ್ಲದಿದ್ದರೂ ಕೂಡ ಅವುಗಳ ರಚನೆಯಲ್ಲಿ ಜೀವದ ಸ್ಥಿತಿ ಏನಿರುತ್ತೆ, ಆ ಜೀವ ಪೂರ್ವ ಜನ್ಮದ ಕರ್ಮಾನುಸಾರವಾಗಿ ಅಥವಾ ಮುಂದುವರೆದು ಪಡೆಯುವ ಜನ್ಮಾನುಸಾರವಾಗಿ ಕಳೀತಾ ಇರುತ್ತೆ. ಅದರಿಂದಾಗಿ ಅವು ನಿಶ್ಚಿಂತೆಯಿಂದ ಇರೋದಿಲ್ಲ. ಯಾವುದೇ ಇರುವೆಗಳಾಗಿರ್ಬೋದು, ಇರುವೆಗಳ ನಾವು ಭೂಮಿಯ ಒಳಗಡೆ ಇರ್ತಕ್ಕಂತಹ ಆ ಇರುವೆಯ ಲೋಕವನ್ನು ನಾವು ನೋಡಿದ್ರೆ ಚೇಳು, ಹಲ್ಲಿ ಇತ್ಯಾದಿ, ಹಲ್ಲಿ ಮನೆಯಲ್ಲಿ ಇರತಕ್ಕಂಥದ್ದು, ಬೇರೆ ಕಡೆ ಇರ್ತಕ್ಕಂಥದ್ದು ಚೇಳು ಇತ್ಯಾದಿಗಳನ್ನು ಕೂಡ ನಾವು ನೋಡ್ತೇವೆ. ಒಟ್ಟಾರೆಯಾಗಿ ಭೂಮಿಯಲ್ಲಿ ಅಡಕವಾಗಿರ್ತಕ್ಕಂಥ ಜೀವಿಗಳನ್ನು ನೀವು ನೋಡಿದ್ರೆ ಅಥವಾ ಭೂಮಿ ಮೇಲೆ ಇರ್ತಕ್ಕಂತಹ ಪ್ರಾಣಿ ಪಕ್ಷಿ ಜೀವ ಜಂತು ಸಂಕುಲವನ್ನು ನೀವು ನೋಡಿದ್ರೆ ಅವುಗಳಲ್ಲಿ ನಿಶ್ಚಿತವಾದಂತಹ ಜೀವನ ಎಂಬತಕ್ಕಂಥದ್ದು ಇರೋದಿಲ್ಲ.
ಕರ್ಮದ ಫಲಾನುಸಾರವಾಗಿ ಮತ್ತು ಮುಂದಿನ ಪಯಣಕ್ಕೆ ಇರೋದ್ರಿಂದ ಅವು ನಿಶ್ಚಿಂತೆಯಿಂದ ಇರೋದಿಲ್ಲ. ಯಾವಾಗಲೂ ಕೂಡ ಅವುಗಳ ಸಮಯವನ್ನು ಕಳೆಯುವುದಕ್ಕೋಸ್ಕರ, ಮುಕ್ತಾಯಕ್ಕೋಸ್ಕರ ಕಾಯ್ತಾ ಇರ್ತವೆ. ಅದರಿಂದಾಗಿ ಪ್ರಕೃತಿಯಲ್ಲಿ ನಡೀತಕ್ಕಂಥ ಘಟನೆಗಳ ಜೊತೆಗೆ ಸದಾ ಕನೆಕ್ಟಿವಿಟಿಯನ್ನು ಇರ್ತವೆ. ಮನುಷ್ಯನಿಗೆ ಸಂಬಂಧಪಟ್ಟಂತೆ, ದೇಹಕ್ಕೆ ಸಂಬಂಧಪಟ್ಟಂತೆ ಆಹಾರ ಇತ್ಯಾದಿಯ ಸಂಗ್ರಹ ಅಥವಾ ಒಂದು ರಚನೆ ಇತ್ಯಾದಿ ಕಾರ್ಯದಲ್ಲಿ ಜೀವ ತೊಡಗಿದರೆ ಅವುಗಳಿಗೆ ಅದರದ ಯಾವುದೇ ಕಾರ್ಯಗಳಿಲ್ಲ. ಈ ರೀತಿಯಾಗಿ ಪ್ರಕೃತಿಯಲ್ಲಿ ಉತ್ಪನ್ನವಾಗಿರ್ತಕ್ಕಂಥ ಅಂಶಗಳನ್ನು ಸ್ವೀಕರಿಸಿ ಅವು ಸಹಜವಾಗಿ ತಮ್ಮ ಕಾಲಘಟ್ಟವನ್ನು ಮುಗಿಸುವ ಹಂತದಲ್ಲಿರ್ತವೆ. ಅದರಿಂದಾಗಿ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಬದಲಾವಣೆಯನ್ನು ಸದಾ ಜೊತೆ ಜೊತೆಗಿದ್ದು ನೋಡ್ತವೆ. ಅಂಥ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಬದಲಾವಣೆಗಳಾದರೆ ಇರುವೆಗಳು ಕೂಡ ನಶಿಸಿ ಹೋಗ್ತಕ್ಕಂಥ ಸಂದರ್ಭಕ್ಕೆ ನೀವು ಗಮನಿಸಿ, ಮಳೆ ಬರ್ತಕ್ಕಂಥ ಸಂದರ್ಭಕ್ಕೆ ಭೂಮಿಯಿಂದ ಮೇಲೆ ಬಂದುಬಿಡ್ತವೆ, ಚಿಟ್ಟೆಯ ರೂಪದಲ್ಲಿ ಹಾರಾಡ್ತಕ್ಕಂಥದ್ದನ್ನು ನೀವು ನೋಡ್ತಾರೆ. ಹಾಗೆ ಇನ್ನೇನು ಮಳೆ ಬರುತ್ತೆ ಅಂದರೆ ಭೂಮಿಯಲ್ಲಿ ಕಪ್ಪೆಗಳ ಕಪ್ಪೆ ಬಾವಿಗಳಲ್ಲಿ ಏನಿರ್ತಾವೆ ಅಥವಾ ನದಿ ಕೆರೆಗಳಲ್ಲಿ ಏನಿರ್ತಾವೆ, ಅವು ಒಂದು ರೀತಿಯಾಗಿ ಶಬ್ದವನ್ನು ಮಾಡ್ತಾವೆ. ಕರ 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 ಈ ರೀತಿ ಹೇಗೆಗೋ ಶಬ್ದಗಳನ್ನು ಬರುತ್ತಾವ ಅಲ್ವಾ? ಅದನ್ನು ಗಮನಿಸಿ. ನೀವು ಗಮನಿಸಿಲ್ಲ ಅಂದರೆ ಅವುಗಳು ಕೂಗ್ತಕ್ಕಂಥದ್ದು, ಕಪ್ಪೆ ಕಿರಿಸ್ತಕ್ಕಂಥದ್ದು, ವಿಕಾರವಾಗಿ ಕಿರ್ತಕ್ಕಂಥದ್ದು ಮತ್ತು ಪ್ರಾಣಿ ಪಕ್ಷಿ ಸಂಕುಲ ಎಂಬತಕ್ಕಂಥದ್ದೇನಿದೆ, ಜೋರಾಗಿ ಮಳೆ ಬರೋದಿದ್ರೆ ಅದಕ್ಕೆ ಮುಂಚಿತವಾಗಿ ಒಂದು ಅರ್ಧ ದಿನಕ್ಕೆ ಮುಂಚಿತವಾಗಿಯೇ ಕೂಡ ಒಂದು ಜಾಗದಿಂದ ಒಂದು ಜಾಗಕ್ಕೆ ಪ್ರಯಾಣವನ್ನು ಮಾಡ್ತವೆ, ಪ್ರಯಾಣವನ್ನು ಬೆಳೆಸ್ತವೆ, ಅಥವಾ ಯಾವುದಾದ್ರೂ ದಿಕ್ಕಿಗೆ ಹೋಗ್ತವೆ, ಅಥವಾ ಯಾವುದಾದ್ರೂ ದೇಶಕ್ಕೆ ಸಂಚಾರವನ್ನು ಮಾಡ್ತವೆ. ಹಾಗೆಯೇ ಪ್ರಾಣಿಗಳನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಪ್ರಾಣಿಗಳಲ್ಲಿ ಸಮಾಧಾನ ಇರೋದಿಲ್ಲ. ಯಾವುದೇ ಜೀವ ಕರ್ಮಗಳನ್ನು ಕಳೆಯೋದಕ್ಕಾದರೂ ಸರಿಯೇ ಅಥವಾ ಕರ್ಮಗಳನ್ನು ಮುಗಿಸಿ ಬೇರೆ ಜನ್ಮವನ್ನು ಪಡೆಯೋದಕ್ಕಾದರೂ ಸರಿಯೇ, ಈ ಪರಿವರ್ತನೆ ಎಂಬತಕ್ಕಂಥದ್ದು, ಅದು ಜೀವ ಹೋಗ್ತಕ್ಕಂಥದ್ದು ಮತ್ತು ಬೇರೆ ಒಂದು ಜೀವವನ್ನು ಪಡಿತಕ್ಕಂತಹ ಸಂದರ್ಭ ಏನಿದೆ ಇದು ಕಳವಳಕಾರಿ. ಆ ಕಾರಣದಿಂದ ಭೂಮಿ ಮೇಲೆ ಇರ್ತಕ್ಕಂಥ ಪ್ರಾಣಿಗಳು ಕೂಡ ವಿಚಲಿತವಾಗ್ತಾವೆ, ಕಳವಳದಿಂದ ಇರ್ತಾವೆ, ಆಹಾರ ಸೇವನೆ ಮಾಡೋದಿಲ್ಲ, ನೀರಿನ ಸೇವನೆ ಮಾಡೋದಿಲ್ಲ, ನಿದ್ದೆಯನ್ನು ಮಾಡೋದಿಲ್ಲ, ಬದಲಿಗೆ ವಿಚಲಿತವಾಗಿ ಚಲಿಸ್ತಾ ಇರ್ತಾವೆ. ಯಾವಾಗಲೂ ಕೂಡ ಒಂದು ಕಣ್ಣಲ್ಲಿ ನಿದ್ದೆಯನ್ನು ಮಾಡಿದ್ರೆ ಮತ್ತೊಂದು ಕಣ್ಣಲ್ಲಿ ಎಚ್ಚರ ಇರ್ತಾವೆ. ಯಾವಾಗಲೂ ಕೂಡ ಚೇತರಿಕೆಯಿಂದ ಇರ್ತಕ್ಕಂಥದ್ದು ಮತ್ತು ಸಂಚಾರವನ್ನು ಸದಾ ಮಾಡಲಿಕ್ಕೆ ತಯಾರಾಗಿರ್ತಕ್ಕಂಥದ್ದನ್ನು ಕಳವಳಕಾರಿ ಸಂಗತಿಯನ್ನು ನಾವು ನೋಡ್ತೇವೆ. ಅದು ನಾವು ಝೂನಲ್ಲಿ ಇರ್ಬೋದು ಅಥವಾ ಕಾಡುಗಳಲ್ಲಿ ಇರ್ಬೋದು ಅಥವಾ ನಾವು ಮನೆಯಲ್ಲಿ ಪೆಟ್ ಅಂತ ಡಾಗ್ ಆಗಿರ್ಬೋದು ಅಥವಾ ಪ್ರಾಣಿಗಳು ಅನಿಮಲ್ಸ್ ಅಂತ ನಾವೇನು ಸಾಕಿರ್ತೇವೆ ಅಂತಹ ಪ್ರಾಣಿಗಳಲ್ಲೂ ಕೂಡ ಈ ವಿಚಲತೆಯನ್ನು ಕಂಡು ಬರ್ತೇವೆ. ಕಾರಣ ಏನಂದರೆ ಅವರ ಆ ರೀತಿಯಾದಂಥ ಒಂದು ಕನೆಕ್ಟಿವಿಟಿ ಇರುತ್ತೆ, ಜೀವ ಜೀವಗಳ ಮಧ್ಯೆ ಕನೆಕ್ಟಿವಿಟಿ ಇರ್ತವೆ. ಅವುಗಳ ಕಿರಿಸ್ತಕ್ಕಂಥದ್ದು ಏನಿದೆ ಈ ಸ್ಪಂದನದ ಮೂಲಕ, ಅಂದರೆ ಈ ಜಗತ್ತೆಲ್ಲ ಎನರ್ಜಿಯಿಂದ ಕೂಡಿದೆ, ಜೀವಗಳೆಲ್ಲವೂ ಕೂಡ ಕಾಂಟ್ಯಾಕ್ಟ್ ಇರ್ತವೆ. ಮನುಷ್ಯ ಹೇಗೆ ಅವುಗಳ ಸೂಕ್ಷ್ಮ ಶರೀರದ ತರಂಗಗಳ ಮೂಲಕ ಕಾಂಟ್ಯಾಕ್ಟ್ ಇರ್ತಾನೋ ಹಾಗೆ ಪ್ರಾಣಿಗಳು ಕೂಡ ಕಾಂಟ್ಯಾಕ್ಟ್ ಇರ್ತವೆ. ಅವುಗಳು ಕಿರ್ತಕ್ಕಂಥದ್ದು ಸ್ಪಂದನ ಎಂಬತಕ್ಕಂಥದ್ದು ಭೂಮಿಯೊಳಗಿರ್ತಕ್ಕಂಥ ಇರುವೆಗಳಿಗೆ, ಈ ಭೂಮಿ ಒಳಗಡೆ ಇರ್ತಕ್ಕಂತಹ ಗೂಡುಗಳನ್ನು ಮಾಡ್ಕೊಂಡಿರ್ತಕ್ಕಂತಹ ರಾಶಿ ರಾಶಿ ಯಾವುದೋ ರೀತಿಯಾದಂಥ ಸರೀಸೃಪಗಳಿಗೆ ಇವುಗಳಿಗೆಲ್ಲ ತಲುಪುತ್ತೆ. ಭೂಮಿ ಮೇಲೆ ಇರ್ತಕ್ಕಂತಹ ಈ ಗಿಡ ಮರದಲ್ಲಿ ಇರ್ತಕ್ಕಂಥ ಪಶು ಪಕ್ಷಿ ಎಂಬತಕ್ಕಂಥದ್ದು ಏನಿದೆ, ಅವುಗಳಿಗೂ ದುಂಬಿಗಳು ಏನಿದೆ ಅವುಗಳಿಗೂ ಏಕಸಮಾನವಾಗಿ ಸಿಗುತ್ತೆ. ಯಾವುದಾದ್ರೂ ಒಂದು ಪ್ರಾಣಿ ಅಟ್ಯಾಕ್ ಮಾಡುತ್ತೆ ಅಂದರೆ ಒಂದು ಮಂಗ ಕೂಡ ಒಂದು ಮರದಿಂದ ಮರಕ್ಕೆ ಕಿರ್ಚ್ಕೊಂಡು ಜಿಗಿಯುತ್ತೆ. ಆಗ ಎಲ್ಲ ಪ್ರಾಣಿಗಳು ಕೂಡ ಅಲರ್ಟ್ ಆಗ್ತವೆ. ಅದೇ ರೀತಿಯಾಗಿ ಪರಿಸರದಲ್ಲಿ ಈ ಭೂಮಂಡಲದಲ್ಲಿ ಬದಲಾವಣೆ ಉಂಟಾಗುತ್ತೆ. ಬದಲಾವಣೆ ಕಾರಣದಿಂದ ನಿಮ್ಮ ಕಿವಿಗೆ ಕೇಳದೇ ಇದ್ರೂ ಕೂಡ ಆ ರೀತಿಯಾದಂಥ ಸ್ವರ ತರಂಗಗಳಾಗುತ್ತೆ. ಈಗ ಗಮನಿಸಿ, ಯಾವುದೋ ಒಂದು ಆಟೋಬಾಂಬ್ ಇತ್ತು ಅಥವಾ ಯಾವುದೋ ಒಂದು ಡೈನಮೆಂಟ್ ಇಟ್ಟು ಆ ಒಂದು ಗೋಡೆ ಅಥವಾ ಬಿಲ್ಡಿಂಗ್ ಉಡಾಯಿಸಿದ್ರು ಅಥವಾ ಒಂದು ಬೆಟ್ಟ ಉಡಾಯಿಸಿದ್ರು, ಕಲ್ಲು ಬಂಡೆಯನ್ನು ಉಡಾಯಿಸಿದ್ರು ಅಂತ ಇಟ್ಕೊಳ್ಳಿ, ಸಿಡಿಸಿದ್ರು, ಆ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಶಬ್ದ ಬರ್ತಾವೆ ಅದನ್ನು ನೀವು ಗಮನಿಸ್ಬೋದು. ಆ ಶಬ್ದ ಹೇಗೆ ಮನುಷ್ಯನ ಕಿವಿಗೆ ಕೇಳುತ್ತೋ ಅದೇ ರೀತಿಯಾಗಿ ಪರಿಸರದಲ್ಲಿ ಇರ್ತಕ್ಕಂತಹ ಜೀವಿಗಳಿಗೆ, ಮೊದಲೇ ಹೇಳಿದಂಥ ವರ್ಣನೆ ಮಾಡಿ ಪ್ರಾಣಿ ಪಕ್ಷಿ ಸರೀಸೃಪಗಳು, ಹಾಗೆ ದುಂಬಿಗಳು, ದುಂಬಿಗಳ ರೂಪದ ಹಲವು ಈ ನೊಣಗಳು ಇತ್ಯಾದಿ ಇವೆಲ್ಲಕ್ಕೂ ಕೂಡ ಅವು ಒಂದು ಸ್ವರ ತರಂಗದ ಮೂಲಕ ತಲುಪಿಬಿಡುತ್ತೆ. ಈಗ ಯಾವುದೋ ಒಂದು ಜೋರಾಗಿ ಕಿರ್ಚ್ಕೊಂಡ್ರೆ, ಅಯ್ಯೋ ಎಷ್ಟು ಜೋರಾಗಿ ಕಿರ್ಚ್ಕೊತಾ ಇದ್ದಾರೆ, ನಿಧಾನ ಮಾತಾಡಿ ಅಂತ ಅನ್ನಲ್ವಾ? ಅದೇ ರೀತಿಯಾಗಿ ಅಂದರೆ ನಿಮ್ಮ ಸ್ವ ಅವ್ರು ಮಾತಾಡ್ತಕ್ಕಂಥ ಸ್ವರ ನಿಮ್ಮ ಒಂದು ಶರೀರದಲ್ಲಿ ಇರ್ತಕ್ಕಂತಹ ಈ ತರಂಗಗಳಿಗೆ ಅಟ್ಯಾಕ್ ಮಾಡ್ತು. ಆಗ ಏನಾಯಿತು, ಒಂದು ರೀತಿ ಘರ್ಷಣೆ ಆಯಿತು, ನಿಮಗೆ ಬಾಧೆ ಆಯಿತು ಕಿವಿಗಳ ಮೂಲಕ ಕೇಳಿದಂಥ ಸ್ವರವೇ. ಆಗ ಹೇಗೆ ನಿಮಗೆ ಪ್ರತಿ ಧ್ವನಿ ಎಂಬತಕ್ಕಂಥದ್ದು ಬರುತ್ತೆ. ಇಷ್ಟೊಂದು ಜೋರಾಗಿ ಕಿರ್ಚ್ಕೋತಾ ಇದ್ದೀರಿ, ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ, ನಿಧಾನ ಮಾತಾಡಿ, ಈ ರೀತಿಯಾಗಿ ನೀವು ಹೇಗೆ ಹೇಳ್ತೀರೋ ಅದೇ ರೀತಿಯಾಗಿ ತರಂಗಗಳ ಮೂಲಕ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಅವು ತಲುಪಿಬಿಡುತ್ತೆ. ಆಗ ಅವಕ್ಕೇನಾಗುತ್ತೆ, ಜೀವಕ್ಕೆ ಒಂದು ರೀತಿಯಾಗಿ ಹೊಡೆದಂಗಾಗೋದು ಅಥವಾ ತಟ್ಟಿದಂತೆ ಆಗೋದು, ಅಥವಾ ಕಿರ್ಚ್ಕೊಂಡ್ರೆ ನಮ್ಗೆ ಹೇಗೆ ಒಂದು ರೀತಿಯಾಗಿ ಅದು ಸರಿ ಅನ್ಸೋದಿಲ್ಲ, ಧ್ವನಿ ಎಲ್ಲ ಸರಿ ಯಾಕೆ ಒಂದು ರೀತಿ ಕರ್ಕಶ ಅನಿಸುತ್ತೆ. ಅದೇ ರೀತಿಯಾಗಿ ಅವುಗಳಿಗೆ ಗೊತ್ತಾಗುತ್ತೆ. ಅಂಥ ಸಂದರ್ಭದಲ್ಲಿ ಅವು ವಿಚಲಿತ ಆಗ್ತಾವೆ, ಒಂದು ಜಾಗದಿಂದ ಒಂದು ಜಾಗಕ್ಕೆ ಓಡಾಡ್ತಾವೆ, ಪಕ್ಷಿಗಳು ಒಂದು ಜಾಗದಿಂದ ಒಂದು ಜಾಗಕ್ಕೆ ಹಾರಾಡ್ತಾವೆ. ಅಥವಾ ಭೂಮಿ ಮೇಲೆ ಭೂಮಿ ಒಳಗಡೆ ಇರ್ತಕ್ಕಂಥದ್ದು ಏನು ಪ್ರಾ ಈ ಜೀವಿಗಳೇನಿರ್ತಾವೆ, ಆ ಗೂಡಲ್ಲಿ ಮಾಡ್ಕೊಂಡಿದ್ದು ಹಾವಿರ್ತಾವೆ, ಇರುವೆಗಳಿರ್ತಾವೆ, ಬೇರೆ ಬೇರೆ ಏನೇನು ಇರ್ತಾವೆ, ಅದೆಲ್ಲ ಕೂಡ ಭೂಮಿಯಿಂದ ಮೇಲ್ಭಾಗ ಬರ್ತಕ್ಕಂಥದ್ದು ಇದೆಲ್ಲ ನೋಡ್ತೀವಿ. ಯಾಕೆಂತ ಅಂದರೆ ಭೂಮಿ ಒಳಗಡೆ ಶಬ್ದ ಆಗ್ತಾ ಇರುತ್ತೆ, ಒಡೆದೋಗೋದು, ಸಿಡ್ದೋಗೋದು, ಪರಿವರ್ತನೆ ಆಗೋದು, ಭೂಮಿ ಹೋಳಾಗ್ತಕ್ಕಂಥದ್ದು. ಭೂಮಂಡಲ, ನೀವು ಭೂಮಿಯ ಇಷ್ಟು ಅಂತರಾಳದಲ್ಲಿ ಇಷ್ಟು ಪ್ರತಿಶತ ಭೂ ಕಂಪಿಸಿದೆ, ಭೂಮಿ ಕಂಪಿಸಿದೆ, ಈ ರೀತಿಯಾಗಿ ಮಾಪನ ರಿಕ್ಟರ್ ಮಾಪನದಲ್ಲಿ ಈ ರೀತಿಯಾಗಿ ಕಂಡು ಬರುತ್ತೆ, ಇದೆಲ್ಲ ನೀವು ಕೇಳಿದ್ದೀರಾ ಅಲ್ವಾ? ಅಂದರೆ ಭೂಮಿಯ ಒಳಗಡೆ ಆಗ್ತಕ್ಕಂಥ ಘರ್ಷಣೆಗಳು, ಒಡಕುಗಳು, ಆ ಒಂದು ಪ್ರಳಯ ಆಗ್ತಕ್ಕಂಥದ್ದಕ್ಕೆ ಭೂಮಿ ಒಡ್ಕೊಂಡ್ರೆ ನೀರಿರೋದು, ಸಮುದ್ರದಲ್ಲಿರೋದು ಅದೆಲ್ಲ ಚಿಲ್ಲಾಪಿಲ್ಲಿ ಆಗೋದಿಲ್ವಾ? ಅದರಿಂದ ಪ್ರಳಯ ಆಗುತ್ತೆ ತಾನೆ. ಈ ಎಲ್ಲ ಘಟನೆಗಳು ಕೂಡ ಸೂಕ್ಷ್ಮ ಜೀವಿಗಳಿಗೆ ಗೊತ್ತಾಗುತ್ತವೆ. ಅವುಗಳ ಚಲನ ವಲನದಿಂದ ನಾವು ಕೂಡ ಪತ್ತೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಯಾವಾಗ ಜೀವಿಗಳಲ್ಲಿ ಯಾವುದೇ ಹಗಲಾಗಿರಲಿ ಅಥವಾ ಇರುಳಾಗಿರಲಿ ಈ ರೀತಿಯಾದಂತಹ ಆ್ಯಕ್ಟಿವಿಟೀಸು ನಿಮಗೆ ಕಂಡು ಬಂದರೆ ನೀವು ನೋಡಿ, ಸೂರ್ಯದೇವನ ಬೆಳಕು ಸರಿಯಾಗಿ ಕಾಣೋದಿಲ್ಲ ಅಥವಾ ಚಂದ್ರದೇವನ ಬೆಳಕು ಸರಿಯಾಗಿ ಕಾಣೋದಿಲ್ಲ, ಕತ್ತಲೆ ಆವರಿಸ್ತಕ್ಕಂಥದ್ದು, ಗಾಳಿ ಕೂಡ ಸರಿಯಾದ ರೀತಿಯಾಗಿ ಸಂಚಾರ ಇರೋದಿಲ್ಲ. ಏಕೆಂತಂದರೆ ಈ ವಾಯುಭಾರ ಕುಸಿತ ಹಾಗೆ ಹೀಗೆ ಅಂತ ನೀವು ಹವಾಮಾನ ವರದಿಯನ್ನು ನೀವೇನು ನೋಡ್ತೀರಾ, ಹಾಗೆ ಏನಾಗುತ್ತೆ, ಸಮುದ್ರದಲ್ಲಿ ಬದಲಾವಣೆಗಳಾಗ್ತವೆ, ನೀರಿನ ತೆರೆ ಅಂತ ನಾವೇನು ಕರಿತೇವೆ, ಅಲೆ ಅಂತ ನಾವೇನು ಕರಿತೇವೆ, ಅದರಲ್ಲಿ ಬದಲಾವಣೆ ಆಗುತ್ತೆ. ಅದರಿಂದಾಗಿ ಹಗಲು ಮತ್ತು ರಾತ್ರಿ ಯಾವಾಗಲೇ ಆಗಿರ್ಬೋದು, ಮನುಷ್ಯ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ಬೆಳಕಿನ ಕೊರತೆ ಆಗುತ್ತೆ, ವಾಯುವಿನ ಸಕಾರಾತ್ಮಕ ಸಂಚಾರದ ಕೊರತೆ ಆಗುತ್ತೆ, ಕತ್ತಲು ಕವಿಯುತ್ತೆ ಮತ್ತು ಕಲರವ ಉಂಟಾಗುತ್ತೆ, ಕೀಟಾಣುಗಳಿಂದ ಈ ಒಂದು ಪ್ರಾಣಿ ಪಕ್ಷಿಗಳಿಂದ ವಿಚಿತ್ರವಾದಂತಹ ಕೂಗು, ಕಿರುಚುವಿಕೆ ಈ ರೀತಿಯಾಗಿ ಆಗುತ್ತೆ. ಮತ್ತು ಗಗನದಲ್ಲೂ ಕೂಡ ಒಂದು ಸ್ಪಷ್ಟ ನಿಖರವಾದಂಥ ಬೆಳಕು ಇರೋದಿಲ್ಲ. ಅಲ್ಲಿ ಕೂಡ ಒಂದು ರೀತಿಯಾಗಿ ಮಿಂಚಿನ ರೂಪದಲ್ಲೂ ಅಥವಾ ಯಾವುದಾದ್ರೂ ಒಂದು ದೈವಶಕ್ತಿಗಳ, ಸಕಾರಾತ್ಮಕ ಶಕ್ತಿಗಳ ಅಥವಾ ನಕಾರಾತ್ಮಕ ಶಕ್ತಿಗಳ ಸಂಚಾರ ಎಂಬತಕ್ಕಂಥದ್ದು ವಿಚಿತ್ರವಾಗಿ ಆಗುತ್ತೆ. ಕತ್ತಲೆ ಕವಿದಂತೆ, ಮೋಡಗಳು ಬಿದ್ದಂತೆ, ಹಾಗೆ ಪರಿಸರ ಕೂಡ ಅಲ್ಲಾಡಿದಂತೆ, ತೇಲಿದಂತೆ, ತೂಗಿದಂತೆ ಈ ರೀತಿಯಾದಂಥ ಒಂದು ಘಟನಾವಳಿಗಳನ್ನು ಕೂಡ ನಾವು ನೋಡ್ತೇವೆ. ಇದೆಲ್ಲವೂ ಕೂಡ ಏನು ಪ್ರಳಯದ ಲಕ್ಷಣ ಅಥವಾ ಮನುಕುಲದ ನಾಶದ ಲಕ್ಷಣ ಅಥವಾ ಜೀವಿಗಳ ಒಂದು ಹಾನಿಕಾರಕ ಸ್ಥಿತಿ ಅಂತ ನಾವು ಕರಿಬೋದು. ಅಧೋಗತಿ ಅಂತ ನಾವೇನು ಮನುಷ್ಯ ಕುಕರ್ಮಗಳನ್ನು ಮಾಡಿದ್ರೆ ಅಧೋಗತಿ ಆಗುತ್ತೆ ಅಂತ ನಾವೇನು ಹೇಳ್ತೀವೋ ಅದೇ ರೀತಿಯಾದಂಥ ಒಂದು ಗತಿಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು. ಈ ಲಕ್ಷಣಗಳು ಯಾವಾಗ ಕಂಡುಬರುತ್ತೆ ಭೂಮಿ ಮೇಲೆ, ಆಗ ತಿಳಿಯಿರಿ ಮನುಕುಲಕ್ಕೆ ಹಾನಿ ಎಂಬತಕ್ಕಂಥದ್ದು ಹತ್ತಿರವಾಗಿದೆ ಅಂತ ಅರ್ಥ. ಈ ರೀತಿಯಾಗಿ ಹಲವು ಲಕ್ಷಣಗಳು ಕಂಡು ಬಂದರು, ಕೆಲವು ಲಕ್ಷಣಗಳು ಕಂಡು ಬಂದರೂ ಕೂಡ ಅದು ಆಘಾತಕಾರಿ ಮತ್ತು ಈ ಒಂದು ಮನುಕುಲಕ್ಕೆ ಬಾಧೆಯನ್ನು ಕೊಡ್ತಕ್ಕಂಥದ್ದು ಮತ್ತು ಜೀವಿಗಳ ಕಲ್ಯಾಣಕ್ಕೆ ಅಡಚಣೆ ಆಗ್ತಕ್ಕಂಥದ್ದು. ಅದರಿಂದಾಗಿ ಅವಶ್ಯವಾಗಿ ಇದ್ದಾಗಲೇ ಭಕ್ತಿ, ಪೂಜೆ, ಕೈಂಕರ್ಯಗಳನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ, ಆ ದೈವಿಕ ಆಚರಣೆಗಳನ್ನು ಮಾಡಿ, ಆ ಪುಣ್ಯವನ್ನು ಹೆಚ್ಚಿಸ್ಕೊಳ್ತಾ ಆತ್ ಆತ್ಮಕ್ಕೂ ಜೀವವನ್ನು ಬಲವನ್ನು ತುಂಬಬೇಕು. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಭೂಮಿ ಮೇಲೆ ಯಾವುದೇ ಘಟನೆ ನಡೆದಂಥ ಸಂದರ್ಭದಲ್ಲಿ ಕೂಡ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಕ್ಕೆ ಮ ಅನುಕೂಲ ಆಗುತ್ತೆ ಮತ್ತು ಈ ಒಂದು ಭಯದಿಂದ ಮುಕ್ತವಾಗ್ತಕ್ಕಂಥದ್ದಿರುತ್ತೆ. ಆ ಜೀವ ಈ ಪ್ರಕೃತಿಯಲ್ಲಿ ಏನು ಆ ಹಾನಿಯಾಗಿ ಎಲ್ಲ ಕೂಡ ತಲ್ಕಳ್ಕ ಆಗ್ತಕ್ಕಂಥದ್ದು, ಮುಳುಗ್ತಕ್ಕಂಥದ್ದು ಅಥವಾ ಬಾಧೆಗೊಳಗಾಗ್ತಕ್ಕಂಥದ್ದು, ಜೀವವನ್ನು ಈ ಒಂದು ಗುರುತ್ವಾಕರ್ಷಣ ಬಲ, ಭೂಮಿಯಲ್ಲಿ ಇರ್ತಕ್ಕಂಥ ಗುರುತ್ವಾಕರ್ಷಣ ಬಲ ಏನಿದೆ ಅದನ್ನು ಮನುಷ್ಯನ ನಡೆದಾಡಲಿಕ್ಕೆ, ಓಡಾಡಲಿಕ್ಕೆ, ಜೀವನ ಮಾಡಲಿಕ್ಕೆ, ಭೂಮಿ ಮೇಲೆ ಮನೆಗಳು ಇರಲಿಕ್ಕೆ ಏನು ಸಹಕಾರವನ್ನು ನೀಡಿದೆ, ಆ ಯಾವುದೂ ಸಹಕಾರ ಇರೋದಿಲ್ಲ. ಅದರಿಂದಾಗಿ ಜೀವಗಳು ತೇಲ್ತಕ್ಕಂಥದ್ದು, ದೇಹಗಳು ತೇಲ್ತಕ್ಕಂಥದ್ದು ಒಂದು ರೀತಿಯಾಗಿ ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ದೈವಿಕಾಚರಣೆಯನ್ನು ಮಾಡಿ ಜೀವಕ್ಕೆ ಶಕ್ತಿಯನ್ನು ತುಂಬಿಕೊಂಡ್ರೆ, ಆತ್ಮಕ್ಕೆ ಬಲವನ್ನು ತುಂಬಿಕೊಂಡ್ರೆ ಇಂಥ ಗುರುತ್ವಾಕರ್ಷಣ ಕ್ಯಾಪ್ಚರ್ ಅಂತ ನಾವೇನು ಹೇಳ್ತೀವಿ, ಸೆಳೆಯುವಿಕೆ ಅಂತ ನಾವೇನು ಹೇಳ್ತೀವಿ, ಈ ಸೆಳೆಯುವಿಕೆಯಿಂದ ತಪ್ಪಿಸ್ಕೊಂಡು ಆ ಮೇಲಿನ ಲೋಕಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಅವಕಾಶ ಇರುತ್ತೆ. ಸಕಾರಾತ್ಮಕವಾಗಿ ತನ್ನನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳಿಕ್ಕೂ ಕೂಡ ಅವಕಾಶ ಇರುತ್ತೆ. ಹೀಗೆ ಪ್ರಳಯದ ಸ್ಥಿತಿಗತಿಯನ್ನು ನಾವು ನೋಡ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.